ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುವರ್ಣಾದೇವಿ ಪಾಟೀಲ್ ಅವರು ರಾಣೆಬೆನ್ನೂರಿಂದ ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಅಮ್ಮ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಗೆ ರಾಣೆಬೆನ್ನೂರಿಂದ ಬಂದು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಈ ದಿನ ದೊಣ್ಣೆ ಮೆಣಸಿನ್ಕಾಯ್ದು ಎಣ್ಣೆಗಾಯಿ ಅಂತ ಮಾಡ್ತಾಯಿದ್ದೀನಿ.
ಹೌದಾ? ಓಕೆ.
ನಮ್ಮ ಉತ್ತರ ಕರ್ನಾಟಕದ್ದು ಒಳ್ಳೆ ಫೇಮಸ್ ಅಡುಗೆ ಇದು.
ಹ್ಮ್ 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 ಹ್ಮ್
ಬೆಂಗಳೂರು ಕಡೆಗೆಲ್ಲ ಇಷ್ಟು ಚಿಕ್ಕದು ಸಿಗುತ್ತೆ ಇಲ್ಲೋ ಗೊತ್ತಿಲ್ವ, ಆದರೆ ನಮ್ಮ ಕಡೆಗೆ ಮಾತ್ರ ಪುಟ್ ಪುಟ್ಟದಾಗಿರುತ್ತಲ್ಲ, ಎಣ್ಣೆಗಾಯಿಕಿನ್ನ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಪುಟಾಣಿ ಹಿಟ್ಟು, ಒಣಕೊಬ್ಬರಿ ತುರಿ, ಈರುಳ್ಳಿ, ಕೊತ್ತಂಬರಿ, ಗುರಳ್ ಪುಡಿ ಅಂತೀವಲ್ಲ, ಹಸೆ ಕಡಲೆಬೇಳೆ ಹಿಟ್ಟು, ಅರಿಶಿನ, ಮಸಾಲೆ ಪುಡಿ, ಕರಿಬೇವು, ಬೆಲ್ಲ, ಹುಣಸೆಹಣ್ಣು, ಉಪ್ಪು.
ಸರಿ, ಇದಿವಾಗ ಅಲ್ಲಿಂದಾನೇ ತಂದಿದ್ದೀರಾ ಇದು?
ಹೌದೌದು, ನಮ್ಮೂರಿಂದ ಹೌದು.
ಈ ಥರ ನಿಜ ಹೇಳೋದನ್ನೇ ಸಿಗೋದಿಲ್ಲ. ಇದು ಮಸಾಲೆ ಪುಡಿ ಅಂತ ಹೇಳಿದ್ರಲ್ಲಮ್ಮ, ಅದು ಏನದು? ಏನು ಮಸಾಲೆ ಅದು?
ಅದು ಅಷ್ಟೇ, ಸ್ವಲ್ಪ ಗರಂ ಮಸಾಲೆ ಇರುತ್ತಲ್ಲ, ಹಾಂ, ಅದು ರೆಡಿನೇ ತಂದಿದ್ದೀವಿ ಇಲ್ಲಿ.
ಏನು ಹಾಕಿದ್ದೀರಾ? ಗರಂ ಮಸಾಲೆ ಪುಡಿನಾ? ಓಕೆ ಓಕೆ, ಸರಿ ಸರಿ, ಗರಂ ಮಸಾಲೆ ಪುಡಿ ಅಲ್ವಾ? ಓಕೆ.
ಸ್ವಲ್ಪ ಹಾಕೋದು ಅರಿಶಿನ ಪುಡಿ ಜೊತೆ.
ಹ್ಮ್ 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 ಅಲ್ಲ, ಅದರಲ್ಲಿ 2-3 ಥರ ಇರುತ್ತೆ ಗರಂ ಮಸಾಲೆ, ಇನ್ನೊಂದು ಗರಂ ಮಸಾಲೆ ಪುಡಿ ಅಷ್ಟೇ ಅಲ್ವಾ ಹಾಕ್ಬಿಟ್ಟು ಮಾಡಿರುವಂಥದ್ದು.
ಹಾಂ, ಇರುತ್ತಲ್ಲ, ಇದು ಗರಂ ಮಸಾಲೆ, ಸ್ವಲ್ಪ ದಾಲ್ಚಿನ್ನಿ, ಕೊತ್ತಂಬರಿ ಕಾಳೆಲ್ಲ ಹಾಕಿ ಮಾಡಿರೋದು.
ಓಕೆ, ಶುರು ಮಾಡೋಣ ಅಲ್ಲ? ಫಸ್ಟ್ ಏನು ಮಾಡ್ತೀರಾ, ಏನು ಬೇಕೀಗ?
ಹಾಂ, ಆಯ್ತು ಆಯ್ತು. ಈಗ ಇದನ್ನ ಎಲ್ಲ ಮಿಕ್ಸರ್ಗೆ ಹಾಕ್ಕೊಂಡ್ಬಿಡೋಣ ಸತ್ಯವ್ರೆ.
ಹೌದಾ? ಹ್ಞೂ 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 ಫಸ್ಟು ಪುಟಾಣಿದ?
ಈಗ ಪುಟಾಣಿ ಮಾತ್ರ ಹಿಡಿದಿದೆ, ಇದು ಫಸ್ಟು ಪುಟಾಣಿ ಹಿಟ್ಟು ಪೌಡ್ರ್ ಮಾಡ್ಕೊಂಡ್ಬಿಡೋಣ. ಹಾಂ, ಹಾಕ್ಕೊಂಡ್ಬಿಡೋಣ.
ಓಕೆ, ಮಿಕ್ಸಿ ಜಾರ್ ಕೊಡ್ತಾ ಇದ್ದೀನಿ. ಪುಟಾಣಿ ಹಾಕಿ. ಓಕೆ, ಎಷ್ಟು ಅಂತ ಪ್ರಮಾಣ ಏನಿದೆ?
ಇದು ಪೌಡ್ರ ಮಾಡಿ ಇಟ್ಕೊಂಡ್ಬಿಡೋಣ.
ಎಷ್ಟು ಇದೆಷ್ಟಿದು ಅಂದರೆ ಒಂದು ಅರ್ಧ ಬೌಲ್ ಹಾಕ್ಬಿಟ್ರೆ ಅಷ್ಟು ಬೇಕಾಗತ್ತಾ ಅಥವಾ ನೋಡ್ಕೊಳ್ಳೋಣ?
ಹಾಂ, ಅಷ್ಟು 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 ಬೇಕಾಗಲ್ಲ. ಈಗ ನೋಡಿ ಹಾಕ್ತೀನಿ ಕ್ವಾಂಟಿಟಿ ಎಲ್ಲ ಸಮಸ್ಯೆ ನೋಡಿಕೊಂಡು ಹಾಕೋಣ.
ಪುಟಾಣಿ ಪುಡಿನ ನೋಡಿಕೊಂಡು ಹಾಕುವಂಥದ್ದು. ಓಕೆ, ಇದೇನು ಪುಡಿ ಇದು?
ಅದು ಹಸೆ ಕಡಲೆಬೇಳೆ ಹಿಟ್ಟು ಅಂತವಲ್ಲ, ಇದು ಮಿರ್ಚಿ ಮಾಡ್ತಾರಲ್ಲ ಆ ಥರ ಆ ಥರ.
ಕಡಲೆಬೇಳೆ ಹಿಟ್ಟು. ಹ್ಞೂ ಹ್ಞೂ ಅದು ಓಕೆ, ಪುಟಾಣಿ ಥರನೇ ಕಾಣ್ತು ಅದಕ್ಕೆ.
ಇದು ಪುಟಾಣಿ ಬೇರೆ, ಅದು ಹಸೆ ಕಡಲೆಬೇಳೆ.
ಹೌದಾ, ಅದು ಕಡಲೆ. ಇದಿವಾಗ ಡ್ರೈಯಲ್ಲೇ ಪುಡಿ ಮಾಡ್ಲದು.
ಡ್ರೈ ಮಾಡಿ ಮಾಡಿ ಮಾಡಿಕೊಡಿ, ಎಲ್ಲ ಸಾಮಾನು ಮಿಕ್ಸ್ ಮಾಡೋಣ.
ಓಕೆ, ಸರಿ. ಹ್ಞೂ ಹ್ಞೂ ಸರಿ. ಹ್ಞೂ ಚೆನ್ನಾಗಿ ಆಗಿದೆ, ಸಾಕಾ?
ಸಾಕು ಸಾಕು ಸಾಕು.
ಓಕೆ, ಈಗ ಅದಕ್ಕೆ ಓಕೆ.
ಇದಕ್ಕೆ ಸ್ವಲ್ಪ ತೆಗೆದುಬಿಡೋಣ, ಎಷ್ಟು ಬೇಕಷ್ಟು ಇದನ್ನು ಹಾಕೊಳ್ಳೋಣ.
ಹ್ಞೂ ಮತ್ತು ಏನು ಮಾಡ್ತಾ ಇದ್ದೀರಾ ನೀವು? ಯಾವ ರೀತಿ ನಿಮ್ಮ ಕಾರ್ಯಚಟುವಟಿಕೆ ಎಲ್ಲ ಹೇಗಾಗ್ತಾ ಇದೆ?
ನಾವು ಏನು ಮಾಡೋದಂದರೆ ಎಲ್ಲ BASAVANNA ನೇ ಅನ್ನೋ ಉಸಿರು ಅನ್ನಂಗೆ. ಏನು ಮಾಡಿದರು ಬಸವ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಸಮಾಜಕ್ಕೆ ಒಂದು ಆ ನೀತಿಗಳನ್ನು, ತತ್ವಗಳನ್ನು ಹೇಳ್ತಾ ಕಲ್ಯಾಣ ರಾಜ್ಯ ನಿರ್ಮಾಣ ಆಗಬೇಕು ಅನ್ನೋದೇ ನಮ್ಮ ಒಂದು ಆಸೆ, ಗುರಿ.
ಹ್ಞೂ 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 ಓಕೆ, ಅಳವಡಿಸ್ಕೊಂಡು. ಹ್ಞೂ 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 ಓಕೆ, ಆ ಥರ BASAVANNA ನವರ ತತ್ವಗಳನ್ನು, ವಿಚಾರನ ಸಮಾಜಕ್ಕೆ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ, ತಲುಪಿಸುವಂಥ ಕಾರ್ಯ ಮಾಡೋದು. ಹೌದು, ಅದೇ ನಮಗೆ ಮೇನ್ ಕೆಲಸ ಅಂದರೆ.
ಓಕೆ, ತುಂಬ ಸಂತೋಷಮ್ಮ. ಹ್ಞೂ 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 ಅದೇ ಕಾಯಕ.
ಇಷ್ಟು ಇಟ್ಕೊಂಡಿದ್ದೀನಿ. ಅದರಲ್ಲೇ ಇದನ್ನು ಹಾಕೋಣ ಸತ್ಯ.
ಇದೇ ಇರಲಿನಾ? ಇದನ್ನು ತೆಗೆದಿಟ್ಟಿದ್ದೀರಾ?
ಇದರಲ್ಲಿ ಇದನ್ನೇ ತೆಗಿಯೋಣ.
ಓಕೆ ಸರಿ. ಏನೆಲ್ಲ ಬೇಕು ಹೇಳಿ, ನಾನು ಕೊಡ್ತೀನಿ.
ಈಗ ಏನಿಲ್ಲಿ ಇಟ್ಟಿದ್ದೀನಲ್ಲ ಅಷ್ಟು ಕೂಡ ಈಗ ಇದರಲ್ಲೇ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದರೊಳಗೆ ಏನಿಲ್ಲ, ಹಸಿದೆ ಹಸಿದೆ.
ಓಕೆ ತಗೋ. ಹ್ಞೂ ಹ್ಞೂ ಓಕೆ. ಸೊ ಇದರಲ್ಲಿ ಏನು ಹುರಿಯೋದೆಲ್ಲ ಏನೂ ಇಲ್ಲ, ಹಸಿನೇ. ಹ್ಞೂ ಹ್ಞೂ ಹ್ಞೂ
ಒಂದು 2 ಸ್ಪೂನಷ್ಟು ಇದು ಹಾಕಿದ್ದೀನಿ.
2 ಸ್ಪೂನಷ್ಟು ಕೊಬ್ಬರಿ ತುರಿ.
ಕೊಬ್ಬರಿ ಹಾಕಿದ್ದೀನಿ.
ಹ್ಞೂ ಹ್ಞೂ ಹಾಂ, ಹುಚ್ಚೆಳ್ಳು, ಹೌದು, ಇಲ್ಲೆಲ್ಲ ಅಂತಾರೆ ಗುರೆಳ್ಳು ಪುಡಿ ಅಂತ.
ಹುಚ್ಚೆಳ್ಳು ಪುಡಿ ಅಂತೀರಲ್ಲ ನಿಮ್ಮ ಕಡೆ, ನಾವು ಇಲ್ಲೇ ಗುರಳ್ ಪುಡಿ ಅಂತೀವಿ. ಇದು ಸ್ವಲ್ಪ ಜಾಸ್ತಿ ಪ್ರಮಾಣ ಇದೆ.
ಹ್ಞೂ ಓಕೆ. ಉತ್ತರ ಕರ್ನಾಟಕ ಶೈಲಿ ಅಂದರೆ ಇದು ಬೇಕೇ ಬೇಕು ಅಲ್ವಾ?
ಕಡಲೆ ಹಿಟ್ಟು ಹೌದು, ಇದಿಲ್ದೇ ಇದನ್ನೇ ಇಲ್ಲ. ಇದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದಿದು, ಫೈಬರು ಹೆಚ್ಚಿರುತ್ತೆ ಅಲ್ಲ.
ಹೌದು ಹೌದು ಹೌದು. ಬಹಳ ಮಂದಿ ಬಂದು ಮಾಡಿದ್ದಾರೆ ಇಲ್ಲಿ.
ಹಾಂ, ಹೌದು ಹೌದು ಹೌದು.
ತುಂಬ ರುಚಿ ರುಚಿಯಾದ ಉತ್ತರ ಕರ್ನಾಟಕ ಶೈಲಿ ಅಡುಗೆನ ರುಚಿ ನೋಡಿದ್ದೀನಿ ನಾನು.
ಇದು 2 ಸ್ಪೂನ್ ಇದ್ದರೆ ಇದು 4 ಸ್ಪೂನು.
ಹ್ಞೂ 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 ಓಕೆ ಸರಿ.
ಹಾಂ, ಇದು ಕಡಲೆಬೇಳೆ ಹಿಟ್ಟು ಅನ್ನೆಲ್ಲ, ಇದು ಸ್ವಲ್ಪ ರಸ ಗಟ್ಟಿಯಾಗಕ್ಕೆ ಒಳಗಡೆ ನಾವು ಅದರೊಳಗೆ ತುಂಬ್ತೀವಿ ಇದನ್ನ, ಅದು ಗಟ್ಟಿ ಹಿಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ಹಾಕ್ತೀವಿ ಅಷ್ಟೇ.
ಹ್ಞೂ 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 ಒಂಥರ ಗಟ್ಟಿ. ಹ್ಞೂ ಹ್ಞೂ ಓಕೆ ಓಕೆ ಸರಿ.
ಹೆಚ್ಚಿನ ಪ್ರಮಾಣ ಇದು ಗುರಳ್ ಪುಡಿನೇ ಇರುತ್ತೆ.
ಈ ಗುರೆಳ್ಳನ್ನೇ ಹಾಕ್ಬಿಡೋದು. ಓಕೆ ಸರಿ.
ಈಗ ಸ್ವಲ್ಪ ಇದನ್ನು ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಮಿಕ್ಸರ್ಗೆ ಯಾಕೆ ಹಾಕೋದಂದರೆ ಎಲ್ಲ ಸಾಮಾನು ಮಿಕ್ಸ್ ಆಗಿಬಿಡುತ್ತೆ, ಮಿಕ್ಸ್ ಆಗಲಿ ಅನ್ನೋ ಒಂದು ಉದ್ದೇಶ.
ಹ್ಞೂ ಹ್ಞೂ ಮಿಕ್ಸ್ ಆಗಲಿ ಅನ್ನೋ ಒಂದು ಉದ್ದೇಶದಲ್ಲಿ. ಹ್ಞೂ ಹ್ಞೂ ಕರೆಕ್ಟು.
ಬೆಲ್ಲ ಅದು ಎಲ್ಲ ಕರ್ಕೊಂಬಿಡುತ್ತೆ, ಹೌದಾ?
ನಾವು ಎಷ್ಟೇ ಕೈಯಲ್ಲಿ ಮಾಡೋದಕ್ಕಿಂತ ಒಂದು ಸತಿ ಸರಿ ಓಕೆ.
ಇಷ್ಟೇ ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ ಹಾಕೋಣ. ಇದು
ಮತ್ತು ಬೆಲ್ಲ.
ಬೆಲ್ಲನೂ ಹಾಕಿಬಿಡೋಣ.
ಹ್ಞೂ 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 ಸೊ ಅಡುಗೆ ಎಲ್ಲ ನೀವೇ ಮಾಡ್ತೀರಾ? ಆಸಕ್ತಿ ಇದೆಯಾ? ಟೈಮ್ ಸಿಗುತ್ತಾ ಈಗ ಏನದು ಈ ಕಾಯಕದಲ್ಲಿರುವಾಗ?
ಅಡುಗೆನ ಎಲ್ಲ ಮಾಡ್ತೀವಿ, ಮಾಡೋಕ್ಕೆ ಬರುತ್ತೆ.
ಹ್ಞೂ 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 ಹ್ಞೂ
ಇವಾಗೆಲ್ಲ ಸೊಸೆಯಂದರು ಬಂದಮೇಲೆ ನಮಗೆ ಸ್ವಲ್ಪ ಈ ಧರ್ಮ ಪ್ರಚಾರದ ಕಡೆಗೆ ಈ ಕಡೆಗೆ ಒಲವು ಹೆಚ್ಚಾಗಿರೋದ್ರಿಂದ ಏನು ಭಾಳ ಇರಲ್ವಲ್ಲ.
ಹೌದೌದು, ಸ್ವಲ್ಪ ರೆಸ್ಟು. ಹಾಂ, ಸ್ವಲ್ಪ ಅದಕ್ಕೆ ಜಾಸ್ತಿ ಸಮಯ ಮೀಸಲ ಇಡೋದು.
ಏನೋ ದೊಡ್ಡ ಅಡುಗೆ ಇದ್ದರೆ, ಏನಾದರೂ ದಾಸೋಹ ಕಾರ್ಯಕ್ರಮ ಇದ್ದರೆ ನಾವು ಹೆಲ್ಪ್ಗೆ ಹೋಗ್ತೀವಿ ಅಷ್ಟೇ.
ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡೋದು.
ಇಲ್ಲ ಅಂದರೆ ನಾವೇನು ಅಡುಗೆ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ.
ಸ್ವಲ್ಪ ಅವರಿಗೊಂದು ಏನದು ಮಾರ್ಗದರ್ಶನ ಕೊಡೋದು ಅಂತ.
ಹಾಂ, ಅವ್ರಿಗೇನಾದರೂ ಅವ್ರದ್ದೇ ಕೈಯಿಂದ ಬೇಜಾರಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಅತ್ತೆ ಈ ದಿನ ನೀವೇ ಮಾಡಿರಿ ಅಂದಾಗ ಮಾಡ್ತೀವಿ.
ಹ್ಞೂ ಹ್ಞೂ ಅದಕ್ಕೊಂದು ಸ್ವಲ್ಪ ಜಾಸ್ತಿ ರುಚಿ ಬರುತ್ತೆ ಅತ್ತೆ ಕೈಯಲ್ಲಿ ಅಂತ.
ಏನು ಅವ್ರಿಗೆ ತಮ್ಮ ಕೈಯಿಂದ ಒಂದು ಬೇಜಾರಾಗಿರುತ್ತೆ, ಚೇಂಜ್ ಇರಲಿ.
ಇಲ್ಲ, ಅದು ನಿಜಾನೇ. ಈಗ ಅಮ್ಮನ ಕೈಯಲ್ಲಿ ಮಾಡಿದ್ ನಾವು ಎಷ್ಟೇ ಅವ್ರು ಹೇಳಿದಷ್ಟು ಮಾಡಿದ್ರೆ ಇರುತ್ತೆ.
ಹಾಂ, ಈಗ ನಮ್ಮ ಮಕ್ಕಳಿಗೆ, ನಮ್ಮ ಮಗನಿಗೆ ಅಮ್ಮನ ಕೈಯಿಂದ ಉಣ್ಬೇಕು ಅನ್ನಿಸ್ದಾಗ ಇವತ್ತು ಯಾಕೋ ಬೇಜಾರಾಗಿದೆ ನೀವೇ ಮಾಡಿರಿ ಅತ್ತೆ ಅಂದಾಗ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ.
ಉಪ್ಪು ಹಾಕ್ತೀನಿ,
ಹ್ಞೂ ಅರ್ಶಿನ ಪುಡಿ 1 ಸ್ಪೂನ್ ಹಾಕಿದ್ರಾ?
ಒಂದು ಸ್ಪೂನಲ್ಲ, ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿ ಆಗುತ್ತೆ.
ಬೆಲ್ಲ ಸ್ವಲ್ಪ ಚಿಟಿಕೆ ಅಷ್ಟು. ಹ್ಞೂ ಸರಿ.
ಈಗ ಉಪ್ಪು ಹಾಕ್ತೀನಿ, ಅದು ಪಲ್ಯಕ್ಕೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಆಯಿತಾ ಎಲ್ಲ ಹಾಕಿದ್ದು?
ಇಷ್ಟು ಹಾಕೋಣ.
ಹ್ಞೂ ಹ್ಞೂ
ಈಗ ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ.
ಏನು ನೀರೇನು ಹಾಕೋದು ಬೇಡ, ಡ್ರೈ ಎಲ್ಲ ಇರಬೇಕು, ಡ್ರೈ ಪೌಡರ್ ಹಾಕ್ಬೇಕಲ್ವಾ?
ಡ್ರೈ ಪೌಡ್ರ್. ಹ್ಞೂ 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 ಅದು ಮಿಕ್ಸ್ ಆಗೋಕ್ಕೆಲ್ಲ ಸಾಮಾನು ಮಿಕ್ಸ್ ಆಗೋಕ್ಕೆ ಇದನ್ನು ಹಾಕಲಿಲ್ಲ ಅನಿಸುತ್ತೆ.
ಯಾಕಂದರೆ ಎಲ್ಲ ಪುಡಿನೇ ಹಾಕಿರೋದು. ಓಕೆ. ಹ್ಞೂ ಹೌದು ಹೌದು. ಹ್ಞೂ ಏನು ಹಾಕಬೇಕು?
ಗರಂ ಒಂದು ಸ್ವಲ್ಪ ಹಾಕಲಿ
ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಸಾಕಾಗುತ್ತೆ.
ಅಷ್ಟೇ, ಅರ್ಧ ಸ್ಪೂನ್, ಅರ್ಧ ಸ್ಪೂನ್ ಸಾಕಷ್ಟೇ.
ಓಕೆ ಆಯಿತಾ?
ಪುಡಿ ಆಗಿದೆ ಚೆನ್ನಾಗಿ, ನೀವು ಹೇಳಿದಾಗೆ ಮಿಕ್ಸ್ ಆಗಿದೆ ಅಲ್ವಾ?
ಹಾಂ, ಸಾಕು. ಒಂದು ಬೌಲ್ ಕೊಡಿ ಸತ್ಯ.
ಓಕೆ, ಈಗ ಈ ಮಿಶ್ರಣವನ್ನು ಬೌಲಿಗೆ ಹಾಕೋದಾ?
ಮಿಶ್ರಣವನ್ನು ಈ ಬೌಲಿಗೆ ಹಾಕೋಣ.
ಓಕೆ.
ಆಮೇಲೆ ನಾನು ಈ ಒಂದು ಪಲ್ಯ ಇದೆಯಲ್ಲ, ಇದೇ ಒಂದೆಲ್ಲ ಸಾಮಾನುಗಳಲ್ಲಿ ಸಾಮಗ್ರಿಗಳಲ್ಲಿ ಎರಡು ಥರ ಪಲ್ಯ ಮಾಡ್ತೀನಿ.
ಹ್ಞೂ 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 ಹೋ, ಇದರಲ್ಲೇ ಇದಿಷ್ಟರಲ್ಲಿ.
ಏನು ಅಂದರೆ ನೀರು ಹಾಕಿಬಿಟ್ಟು ಬೇಯಿಸಿ, ಈರುಳ್ಳಿ ಅದು ಹಾಕಿ ಬೇಯಿಸಿದರೆ ಅದು ಅವತ್ತೊಂದಿನ ಮಾತ್ರ ಊಟಕ್ಕೆ ಸರಿ ಹೋಗುತ್ತೆ, ಮರುದಿವಸ ಆಗಲೇ ತಡೆಯಲ್ಲ.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಇದು ನಾವೆಲ್ಲೋ ಒಂದು ಪ್ರವಾಸಕ್ಕೆ ಹೋಗ್ತಾ ಇರ್ತೀವಿ, ಒಂದು ಸ್ವಲ್ಪ ಏನಾದರೂ ಊಟಕ್ಕೆ ಕಟ್ಕೊಂಡು ಹೋಗೋದು ನಮ್ಮ ಕಡೆ ಜಾಸ್ತಿ, ನಿಮ್ಮಲ್ಲೇನು ಜಾಸ್ತಿ ಇಲ್ಲ ಬಿಡಿ.
ಹೌದು, ಸ್ವಲ್ಪ ಕಡಿಮೆನೆ.
ಎಲ್ಲಿ ಹೋಟ್ಲಿರುತ್ತೋ ಏನೋ ಇಡ್ಲಿ ದೋಸೆ ತಿನ್ಕೊಂಡು ಹೋಗ್ತೀರ. ನಮ್ಮದು ಹಂಗಲ್ಲ, ರೊಟ್ಟಿ ಬುತ್ತಿ.
ಇಲ್ಲ, ಅದು ಮಾಡಬಾರ್ದು ಅಂತ ನಾವು ಇಲ್ಲಿ ತೋರಿಸ್ತಾ ಇರೋದು ಇವಾಗ.
<laughs> ನಾವು
ಈಗ ಇದೇನು ಮಾಡ್ಕೊಳ್ಳೋದು? ಇದು ಮಾಡ್ಕೊಂಡು ಮಾತಾಡೋಣ. ಇದೇನು ಹಾಕೋದು? ಇದಕ್ಕೆ ಹಾಕೋದಾ?
ರೊಟ್ಟಿ ಬುತ್ತಿ ಅಲ್ಲ, ಅದನ್ನು ನಿಮ್ಗೆ ತಿಳಿಸಿ ಹೇಳ್ಬೇಕಲ್ಲ ಅದಕ್ಕೆ.
ಹಾಂ ಹಾಂ, ಹೇಳಿ ಹೇಳಿ ಅಮ್ಮ, ನಾವು ನಿಜವಾಗಿ ಖಂಡಿತ ಕಾಯ್ತಾ ಇರ್ತೀವಿ ನೀವು ನಿಮ್ಮಿಂದ ಕೇಳೋದಕ್ಕೆ.
ಅದು <laughs> ಅದು ಕಟ್ಕೊಂಡು ಹೋಗ್ತೀವಲ್ಲ, ಅದೆಲ್ಲ ಒಂಥರ ಉದುರು ಜುಣುಕ ಅಂತೆ, ಈ ಥರ ಪಲ್ಯಗಳಂತೆ, ಕೆಂಪು ಚಟ್ನಿ, ಚಟ್ನಿ ಪುಡಿಗಳು, ಮೊಸರ ತಡೆಯುತ್ತೆ ನಮಗೆ.
ಹ್ಞೂ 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 ಹಾಂ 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 ಅದೆಲ್ಲ ಆದರೆ ಒಂದು 2-3 ದಿನ ತಡೆಯುತ್ತಾ? ಹಾಂ ಹಾಂ ಹ್ಞೂ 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 ಹೌದು, ಜೋಳದ ರೊಟ್ಟೆ, ಉದುರು ಜುಣ್ಕ ಅದೆಲ್ಲ ನಾನು ಮಾಡಿರೋದು ನೋಡಿ ತಿಂದಿದ್ದೀನಿ.
ರೊಟ್ಟಿಗಳು ತಡೆಯಂಥವೇ ಇರ್ತವೆ ನಮ್ಮಲ್ಲಿ ಒಂದು ತಿಂಗಳು. <laughs> ಹಾಂ, ಹಂಗಿದ್ಬಿಟ್ಟು. ಹಾಂ, ಆಮೇಲೆ ಬಿಸಿ ಅನ್ನಕ್ಕೆ ಬುತ್ತಿ ಮಾಡಿದ್ರು ಕೂಡ ಅದು ಕೂಡ 2 ದಿನ ಇರುತ್ತೆ.
ಇರುತ್ತೆ.
ಹೀಗೆ ಮಾಡ್ಕೊಂಡು ನಾವು ಆಹಾರದ್ದು ಇದು ಮಾಡ್ತೀವಿ, ತೋರಿಸ್ತಾ ಇದ್ದೀನಿ.
ಓಕೆ, ಸೊ ಈಗ ಎರಡು ಬಗೆನ ತೋರಿಸ್ತಾ ಇದ್ದೀರಾ, ಹೌದಲ್ವಾ? ಓಕೆ,
ಈಗ ಈರುಳ್ಳಿ ಮಾತ್ರ ಅದಕ್ಕೆ ಹಾಕಲ್ಲ ಅಷ್ಟೇ, ನಾವು ತಡೆಯೋ ಅಂತ ಇದಕ್ಕೆ.
ಮತ್ತೆಲ್ಲ ಸೇಮ್. ಹ್ಞೂ ಹ್ಞೂ ಹ್ಞೂ
ಈಗ ಉಳಿದದ್ದೆಲ್ಲ ಹಾಕ್ತಾಯಿದ್ದೀನಿ ನಾನು. ಈಗ ಇದನ್ನು ಹಾಕ್ತೀನಿ, ಕರಿಬೇವು ಹಾಕೋಣ,
ಈಗೇನು ಹಾಕ್ತೀರಾ ತಗೊಳ್ಳಿ. ಕರಿಬೇವು. ಓಕೆ, ಹಾಕಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ.
ಹ್ಞೂ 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 ಸೊ ಎಲ್ಲ ಹಸಿನೇ ಹಾಕೋದ್ರಿಂದ ಸ್ವಲ್ಪ ಮಾಡುವ ವಿಧಾನ ಸ್ವಲ್ಪ ಫಾಸ್ಟಾಗಿ ಆಗತ್ತೆ ಅಲ್ವಾ ಈ ವಿಧಾನ?
ಎಲ್ಲ ಹಸಿನೇ ಹಾಕೋದು, ಫಾಸ್ಟಾಗಿ ಬೇಗ ಆಗುತ್ತೆ.
ಈಗ ಹುರಿಯೋದು ಅಂತ ಹೇಳಿದ್ರೆ ನಾವು ರೆಡಿ ಮನೇಲಿ ಹೇಗಿದ್ರು ಎಲ್ಲ ಇಟ್ಕೊಂಡ್ಬಿಟ್ಟಿರ್ತೀವಿ, ಟಕ್ ಟಕ್ ಅಂತ ಎಲ್ಲ ಬೇಗ ಬೇಗ ಹಾಕಿದ್ರೆ ದಿಢೀರ್ ಅಂತ ಆಗ್ಬಿಡತ್ತೆ.
ಇದೆಲ್ಲ ಸಾಮಾನು ರೆಡಿ ಇಟ್ಬಿಟ್ಟು, ಹೌದು, ಇಟ್ಕೊಂಡ್ಬಿಟ್ಟಿರ್ತೀವಿ ಬೇಗ.
ಹ್ಞೂ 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 ಅದನ್ನು ಹಾಕಿ.
ಈಗ ಹುಣಸೆ ರಸ ಇದೆ ನೋಡಿ, ಬೆಲ್ಲ ಹಾಕಿಬಿಟ್ಟಿದ್ದೀವಿ ಈಗ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಬೇಕು ಸತ್ಯ ಅವರು,
ಹ್ಞೂ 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 ಓಕೆ, ಕೊಡ. ಹುಣಸೆ ರಸ.
ಸ್ವಲ್ಪ ಎಣ್ಣೆ.
ಓಕೆ. ಹ್ಞೂ ಎಷ್ಟು ಬೇಕೋ ಅದು ಹಾಕೊಂಬಿಡಿ.
ಹಾಂ, ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕೋಣ.
ಹ್ಞೂ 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 ಓ, ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋದಾ?
ಹಾಂ, ಇದಕ್ಕೆ ಹಾಕ್ಬಿಡೋದು.
ಹ್ಞೂ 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 ಸ್ವಲ್ಪ ಎಣ್ಣೆ ಹಾಕೋದು.
ಇದು ಒಂಥರ ಟೇಸ್ಟ್ ಇರುತ್ತೆ. ಆಮೇಲೆ ಪಾತ್ರೆಯಲ್ಲಿ ಬೇಕಾದ್ರೆ ಮೇಲೆ ಸ್ವಲ್ಪ ಹಾಕ್ಕೋಬೋದು.
ಓಕೆ, ಇದಕ್ಕೆ.
ಇದು ಕಲಸಕ್ಕೆ ಬೇಕಲ್ಲ, ಅದಕ್ಕೆ ಇದನ್ನು ಈಗ ಈರುಳ್ಳಿ ಇಲ್ದಂಗೆ ಕಲಸ್ಕೊಂಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಈಗ ಕಲಸ್ಕೊಂಬಿಟ್ಟು ಹಾಂ, ಕೈಲೇ ಕಲಿಸ್ತೀನಿ.
ಈರುಳ್ಳಿ. ಓಕೆ, ಕೈಯಲ್ಲೇ ಕಲಿಸ್ತೀರಾ? ಓಕೆ. ಹ್ಞೂ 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 ರುಚಿ ಜಾಸ್ತಿ.
ಕೈಯಿಂದ ಮಾಡಿದ್ದೇ ರುಚಿ ಚೆನ್ನಾಗಿ ಕೂಡುತ್ತೆ.
ಹೌದು, ಮತ್ತು ಆ ಹದ ಬರೋದು ನಮ್ಗೆ ಹೆಂಗೆ ಗೊತ್ತಾಗೋದು ಎಲ್ಲ ಕೈಯಲ್ಲಿ ಮಾಡಿದೆ.
<laughs> ಆಮೇಲೆ ಇನ್ನೊಂದು ಸತ್ಯ ನೋಡು, ಅಮ್ಮನ ಕೈ ತುತ್ತು ಅಂತಾರೆ, ಅದರಲ್ಲಿ ಏನೋ ಒಂದು ಹಾಂ ವಿಶೇಷ ರುಚಿ ಇರುತ್ತೆ ನೋಡಿ.
ಹ್ಞೂ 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 ಹೌದೌದು, ಒಂದು ವಿಶೇಷ ಒಂದು ರುಚಿ ಇರುತ್ತೆ ನಿಜವಾಗ್ಲು.
ಹಾಗೆ ನೀವು ಸ್ಪೂನಲ್ಲಿ ಉಣಿಸೋದಕ್ಕೂ ಹಾಂ ಬರಲ್ಲ, ಸ್ಪೂನಲ್ಲೇ ಉಣಿಸಿದ್ರೆ ಇದು ಬರಲ್ಲ, ಬಾಂಧವ್ಯನೂ ಬರಲ್ಲ.
ಅವ್ರು ಹಾಕಿದ್ದೆ ನಾವು ಮಾಡಿದ್ರೆ ಆ ರುಚಿ ಬರಲ್ಲ. ಬರಲ್ಲ.
ಸುಮ್ಮನೆ ಏನೋ ಸ್ಪೂನು ಈಗೆಲ್ಲ ಮಾಡ್ರನಲ್ಲ ಹಳೆ.
ಹೌದೌದು. ಹ್ಮ್ ಅಲ್ವಾ? ಹೌದೌದು. ಮತ್ತೆ ಟೈಮ್ ಇರಲ್ಲ, ಫಾಸ್ಟಾಗಿ ಮಾಡಬೇಕು, ಕೈ ತೊಳಿಯೋಕ್ಕೂ ಟೈಮ್ ಇರಲ್ಲ ಅನ್ನುವಾಗ ಎಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡಿರ್ಬೇಕು ಅಂತ.
ಹಾಂ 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 ಅದೇ. ಇದು ಸ್ವಲ್ಪ ಯಾಕೋ ಜಾಸ್ತಿ ಆಯಿತು, ನಾನು ಚೂರು ಹಿಟ್ಟು ಹಾಕಂತೀನಿ ಸ್ವಲ್ಪ.
ನೀರಾಗಿದೆ ಅಂದರೆ ಸ್ವಲ್ಪ ಕಡಲೆ ಹುರ್ಗಡ್ಲೆ.
ಹಾಂ, ಬೇಡ, ಆಯ್ತು, ಹಾಕೋಬೋದು ಆ ಥರ. ಹಾಂ,
ಹ್ಞೂ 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 ಓಕೆ, ಈಗ ಇದನ್ನು ರೆಡಿ ಮಾಡ್ಕೊಂಬಿಡೋದಲ್ವಾ ಮಸಾಲೆ, ಆಮೇಲೆ ಸ್ಟಫ್ ಮಾಡೋದು, ಅದಕ್ಕೆ ಹಾಕೋದು.
ಅದಕ್ಕೆ ತುಂಬಿಟ್ಟು ಹುರಿಯೋದು.
ಓಕೆ, ಸರಿ. ಓಕೆ.
ಆಮೇಲೆ ಈರುಳ್ಳಿ ಹಾಕಿಬಿಟ್ಟು
ಸರಿ, ಈಗ ಎಲ್ಲ ಇದು ರೆಡಿ ಇದೆ. ಈಗೇನು ಮಾಡೋದು?
ಹಾಂ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಹುಣಸೆ ಹುಳಿ ಎಣ್ಣೆ ಹಾಕಿಬಿಟ್ಟು ಕಲಸಿಟ್ಕೊಂಡಿದ್ದೀನಿ ಸತ್ಯವರೇ.
ಹ್ಞೂ ಹ್ಞೂ ಹೌದು, ಓಕೆ
ಈಗ ಆ ದೊಣ್ಣೆಮೆಣ್ಸಿನ್ಕಾಯಿ ಒಳಗೆ ತುಂಬೋದು ಇದನ್ನು.
ಓಕೆ. ಅದಕ್ಕೆ ಒಲೆ ಮೇಲೆ ಇದು ಹುರಿಬೇಕಲ್ವಾ?
ಒಂದು ಹುರಿಯೋದು ನಾನು 2-3 ದಿನ ತಡೆಯುತ್ತೆ ಅನ್ನೆಲ್ಲ, ಅದನ್ನು ಇವಾಗ ಫಸ್ಟ್ ಮಾಡ್ಕೊಂಡ್ಬಿಡೋಣ.
ಓಕೆ, ಸರಿ ಸರಿ, ಓಕೆ.
ಆಮೇಲೆ ಈರುಳ್ಳಿ ಹಾಕ್ಕೊಂಡು ಪಲ್ಯ ಮಾಡ್ಕೊಂಡು ಈಗ ಇದನ್ನು ಹಾಂ ಇಲ್ಲ ತುಂಬಿಂದೇ ಇಡೋಣ ತಾಳಿ.
ಸೊ ಒಲೆ ಮೇಲೆ ಇದು ಇಟ್ಕೊಂಬಿಡ್ಲಾ, ಹಚ್ಚಿಕೊಡ್ಲಾ?
ಹಾಂ, ಇಟ್ಬಿಡಿ, ಕಾವಲಿ ಬಿಸಿ ಆಗುತ್ತೆ, ಇಟ್ಬಿಡಿ ಇಟ್ಬಿಡಿ.
ಅಲ್ಲ, ಬೇಕಾದರೆ ಕಾವಲಿ ಬಿಸಿ ಆಗ್ತಾ ಇರುತ್ತೆ. ಓಕೆ, ಲೈಟರ್ ಕೊಟ್ಬಿಡಿ.
ಹಾಂ, ಸ್ವಲ್ಪ ಕೈ ಇದು ಆಗಿದೆ, ನೀವೇ ಹಚ್ಚಿ.
ಹ್ಞೂ, ಹೌದೌದು. ಹ್ಞೂ ಹ್ಞೂ. ಸ್ವಲ್ಪ ಸಣ್ಣ ಉರಿಯಲ್ಲೇ ಬಿಸಿ ಆದರೆ ಬೇಗ ಆಗ್ಬಿಡುತ್ತಲ್ವಾ?
ಹಾಂ, ಸಣ್ಣ ಅದೇ ಅದೇ ಅದೇ.
ಓಕೆ. ಸೊ ಈ ಎಣ್ಗಾಯಿ ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಭಾಳ ಫೇಮಸ್ ಅಲ್ವಾ?
ಭಾಳ ಫೇಮಸ್ಸು ಇದು, ಬೇಕೇ ಬೇಕು.
ಈ ಇದು ಬದನೆಕಾಯಿ ಇದು ಮಾಡ್ತೀವಲ್ಲ.
ಬದನೆಕಾಯ್ದು, ಆಮೇಲೆ ಕೆಂಪು ಚಟ್ನಿ, ಇದು ಡೊಣಗಾಯಿ ಪಲ್ಯ, ಆಮೇಲೆ ಇದೆ ಇದೆ ಇದೆ.
ಹ್ಞೂ ಹ್ಞೂ ಹ್ಞೂ. ಇದರಲ್ಲೇ ಬಹಳಷ್ಟು ವಿಧ ಇದೆ ಅಲ್ವಾ? ಈ ಒಳಗೆ ಏನು ಸ್ಟಫ್ ಮಾಡಿದ್ರಲ್ಲ, ಅದರಲ್ಲೂ ಬಗೆ ಬಗೆ ಒಂದು.
ಹೌದು ಹೌದು.
ಇಲ್ಲೇ ನಾನು ನಿಜ ಹೇಳ್ಬೇಕಂದ್ರೆ ಖಾನಾವಳಿಯಲ್ಲೇ ಒಂದು 5-6 ಥರ ಮಾಡಿಬಿಟ್ಟಿದ್ದಾರೆ.
ಹೌದಾ?
ಇವತ್ತು ನೀವು ಇನ್ನೊಂದು ವೆರೈಟಿ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ಹೌದಾ? ಇದು ಚೇಂಜ್ ಇದೆನಾ?
ಹೌದೌದು, ತುಂಬ ಚೇಂಜ್ ಅನಿಸುತ್ತೆ.
ಓ ಹೌದಾ? ಓ ಹೋ ಹೌದು ಹೌದು
ಒಂದೊಂದು ಒಂದೊಂದು ರುಚಿ, ಮತ್ತೆ ಎಲ್ಲದು ಬಹಳ ರುಚಿನೇ, ರುಚಿ ಚೆನ್ನಾಗೇ ಇರುತ್ತೆ ಆ ಥರ.
ಹೌದು ಹೌದು.
ಓಕೆ. ಅಂದರೆ ಇವತ್ತು ಡೊಣ್ಗಾಯ್ದು ಮಾಡ್ತಾ ಇದ್ದೀರಿ ನೀವು, ಏನದು ದೊಣ್ಮೆಣ್ಸಿನ್ಕಾಯ್ದು, ಬದನೆಕಾಯ್ದು ಯೂಶುವಲ್ ಆಗಿ ಮಾಡ್ತಾರೆ.
ಹಾಂ, ಹೌದು ಹೌದು. ಬದನೆಕಾಯ್ದು ಮಾಡ್ತಾರೆ ಈ ಥರ.
ಹ್ಞೂ ಹ್ಞೂ ಹ್ಞೂ, ಹೌದೌದು.
ಅಂದರೆ ಅದಕ್ಕೆ ಈ ಥರ ಕಡಲೆ ಹಿಟ್ಟು ಅದೆಲ್ಲ ಹಾಕಲ್ಲ.
ಸೊ ಈಗ ಅದಕ್ಕೆ ನೀವು ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ ಮಧ್ಯದಲ್ಲಿ ಈ ಥರ?
ಕಟ್ ಮಾಡ್ಕೊಂಡಿದ್ದೀನಾ? ನಿಮಗೆ ಖಾರ ಬೇಡ ಅಂದರೆ ಅದರಲ್ಲಿ ಬೀಜ ಸ್ವಲ್ಪ ಉದುರಿಸ್ಕೋಬೋದು.
ಇದೇನು ಖಾರ ಬರಲ್ಲ ಬಿಡಿ ಅಲ್ವಾ ನೀವು?
ನಿಮ್ಮಲ್ಲಿ ಖಾರ ಬರಲ್ಲ, ನಮ್ಮ ಕಡೆ ಸ್ವಲ್ಪ ಖಾರ ಬರುತ್ತೆ, ಸ್ವಲ್ಪ ಬರುತ್ತೆ, ನಾಟಿ ಎಲ್ಲ ಅದೇ ಖಾರ ಸ್ವಲ್ಪ ಬರುತ್ತೆ.
ಇದು ಸ್ವಲ್ಪ ಖಾರ ಇರುತ್ತಾ? ಇದು ನಾಟಿ ಅಲ್ಲ? ಹ್ಞೂ, ಚೂರು ಬರುತ್ತೆ. ಇಲ್ಲೆಲ್ಲ ಸಿಗುವಂಥದ್ದಂದ್ರೆ.
ಒಂದೊಂದು ಟೈಮು ಮೂಡುಗಾಳಿ ಆ ಥರ ಇರುತ್ತೆ ಅಂತಾರಲ್ಲ, ಆ ಟೈಮಲ್ಲಿ ಸ್ವಲ್ಪ ಖಾರ ಇರುತ್ತೆ.
ಹ್ಞೂ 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 ಹ್ಞೂ, ಖಾರ ಇರುತ್ತಾ?
ಇವಾಗೇನು ಅಷ್ಟು ಖಾರ ಇರಲ್ಲ.
ಓಕೆ, ಅಂದರೆ ಮೇ ಬಿ ನಾಟಿ ಅಲ್ವಾ, ಯಾಕಂದರೆ ಇಲ್ಲೆಲ್ಲ ಸಿಗೋದಕ್ಕೆ ಖಾರನೇ ಇರಲ್ಲ.
ಹಾಂ, ಅಂದರೂ ಈಗೆಲ್ಲ ಸಿಗ್ಬೋದನಪ್ಪ, ಎಲ್ಲದು ಎಲ್ಲ ಕಡೆಗೂ ಸಿಗುತ್ತೆ.
ಅಂದ್ರೆ ಏನಾಗತ್ತೆ, ಸಿಗತ್ತೆ.
ನಿಮ್ಮ ಕಡೆದೆಲ್ಲ ನಮ್ಮ ಕಡೆ ಸಿಗುತ್ತೆ.
ಏನಂದ್ರೆ ಇಂಥದಕ್ಕೆಲ್ಲ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ. ಸೊ ಇವ್ರೇನು ಮಾಡ್ತಾರೆ, ಸ್ವಲ್ಪ ಕಡಿಮೆ ರೇಟ್ ಅಂದ್ಬಿಟ್ಟು ಅಂಥದ್ದೇ ಬಂದಿರುತ್ತೆ, ಇದು ಸಿಕ್ಕಲ್ಲ. ಸೊ ಮತ್ತೆ ಏನು ಯಾವ ರೀತಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತೀರಾ? ಯಾವ ರೀತಿ ನೀವು ಅಂದರೆ BASAVANNA ನವರ ತತ್ವದಲ್ಲೇ ವಿಚಾರದಲ್ಲೇ ನೀವು ಸಮಾಜಕ್ಕೆ ತಲುಪಿಸುವಂಥ ಕಾರ್ಯಕ್ರಮ ಅಂತ ಹೇಳಿದ್ರಿ.
ಹೌದು ಹೌದು ಹೌದು, ಎಲ್ಲರೂ.
ಯಾವ ಥರ, ಯಾವ ಅಂದರೆ ಸಂಘ ಸಂಸ್ಥೆ ಮುಖಾಂತರನ?
ಹಾಂ, ಸಂಘ ಸಂಸ್ಥೆ ಅಂದರೆ ಕೇವಲ ನಾವು ಶಹರಗಳಲ್ಲಿ ಅಂದರೆ ಪಟ್ಟಣದಲ್ಲಿ ಮಾತ್ರ ಮಾಡಲ್ಲ ಸತ್ಯ.
ಹ್ಞೂ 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 ಓಹೋ.
ಎಲ್ಲ ಏನು ಮಾಡ್ತೀವಪ್ಪ ಅಂದರೆ ಆ ಹಳ್ಳಿ ಹಳ್ಳಿಗಳಲ್ಲಿ ಆ ಜನರಿಗೆ ಆಕರ್ಷಣೆ ಆಗೋ ರೀತಿಯಲ್ಲಿ ಅವ್ರಿಗೆ ಸುಮ್ಮನೆ ನಾವು ಪ್ರವಚನ ಹೇಳ್ಕೊತ ಕುಂತ್ರೆ ಅರ್ಥ ಆಗಲ್ಲ, ಕೇಳೋ ಮನಸ್ಸು ಇರಲ್ಲ, ಅಂದರೆ ಅವ್ರಿಗೆ ಅರ್ಥ ಆಗಲ್ಲಲ್ಲ ಪಾಪ.
ಹ್ಞೂ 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 ಹ್ಞೂ, ಹೌದು, ನಿಜ. ಹ್ಞೂ ಹ್ಞೂ, ಅರ್ಥನೂ ಆಗಲ್ಲ.
ಬರೇ ಮನೆ ಕಡೆ ಲಕ್ಷ್ಯ, ಹೊಲ ಗದ್ದೆ ಈ ಥರ ಎಲ್ಲ ಇರ್ತಾರೆ, ಸುಸ್ತಾಗಿ ಬಂದಿರ್ತಾರೆ.
ಹ್ಞೂ, ಮನೆದು ಸಂಸಾರ ಅಂತ. ಹ್ಞೂ ಹ್ಞೂ
ಅದಕ್ಕೆ ನಾವು ಏನು ಮಾಡ್ತೀನಿ ಅಂದರೆ ಆ ರಂಜನೆಗೋಸ್ಕರ ಅವ್ರ ಮನಸ್ಸನ್ನು ಆಕರ್ಷಣೆ ಮಾಡೋಕ್ಕೋಸ್ಕರ ಏನು ಮಾಡ್ತೀವಿ, ರೂಪಕಗಳ ಥರ ನಾವು ಇದು ಮಾಡ್ತೀವಿ.
ಹ್ಞೂ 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 ಹ್ಞೂ. ಓಕೆ, ಹಾಂ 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 ಹಾಂ.
ಅದಕ್ಕೆ ಇದನ್ನ ಸ್ವಲ್ಪ ಆಫ್ ಮಾಡಿಬಿಡಿ, ಇದನ್ನು ಸ್ವಲ್ಪ ತುಂಬ್ಕೊಂಬಿಟ್ಟು ಆಮೇಲೆ ಇಲ್ಲಿ ಹುರಿತೀನಿ, ಇದು ಬೇಯಿಸುತ್ತೆ.
ಏನು ಆಫ್ ಮಾಡಲಾ? ಸರಿ ಸರಿ.
ಹಾಂ, ಆ ಥರ ಮಾಡೋಣ.
ಈಗ ಇದು ಮಾಡ್ಕೊತೀರಾ?
ಈಗ ಈರುಳ್ಳಿನ ಇದಕ್ಕೆ ಹಾಕೊಂಡ್ಬಿಡೋಣ ಸತ್ಯ.
ಈಗ ಇದು ಸಾಕಾ?
ಈಗ ಇದು ತುಂಬಿದ ಪಲ್ಯ, ಇದು ನಾಲ್ಕೇ ಸಾಕು, ನಿಮ್ಗೆ ತೋರ್ಸೋಕ್ಕೆ ಅಂತ ಇದು ಮಾಡಿದೆ.
ಹ್ಞೂ, ಸಾಕು ಸಾಕು. ಓಕೆ, ಸರಿ ಸರಿ.
ಈಗ ಈರುಳ್ಳಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಈರುಳ್ಳಿ ಹಾಕಿದ್ರೆ ಮಾತ್ರ ಅದೇ ದಿನ ಖರ್ಚು ಮಾಡಬೇಕು ಅಂತ.
ಖರ್ಚು ಮಾಡಬೇಕು ಇರುತ್ತೆ, ರಾತ್ರಿ ಮತ್ತೊಂದು ಸಲ ಕುದಿಸಿಟ್ಕೋಬೇಕು.
ಸರಿ ಸರಿ, ಖಾಲಿ ಮಾಡು. ಹ್ಞೂ, ಹಾಂ, ಸ್ವಲ್ಪ ಕುದಿಸ್ಬೇಕು ಅಂತ.
ಅಕಸ್ಮಾತ್ ಮರ್ತು ಬಿಟ್ರೆ ಎಲ್ಲೋ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಹಂಗಂದು ಬೇಡ, ಅವತ್ತಿನ ಪೂರ್ತಕ್ಕೆ ಇದು ಮಾಡ್ಕೊಂಡ್ಬಿಡೋದು.
ಹ್ಞೂ, ಹೌದು ಹೌದು. ಹ್ಞೂ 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 ಹ್ಞೂ.
ಇದೊಂಥರ ಟೇಸ್ಟ್ ಇರುತ್ತೆ.
ಟೇಸ್ಟ್ ಈರುಳ್ಳಿ ಹಾಕಿದರೆ ಅದು ಬೇರೆನೇ ರುಚಿ ಅದು.
ಹಾಂ, ಆಮೇಲೆ ರಸದಂಗೆ ಇರುತ್ತೆ ಇದು, ರಸದಂಗೆ ನೀವು ಹಚ್ಕೊಂಡು ತಿನ್ನೋಕ್ಕೆ.
ಹ್ಞೂ, ಓಕೆ ಓಕೆ ಓಕೆ.
ಇದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಇದಕ್ಕೆ ಮೊಸರು ಹಾಕ್ಕೊಂಡು ತಿನ್ಬೋದು ನೀವು.
ಹ್ಞೂ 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 ಹ್ಞೂ. ಹಾಂ, ಮೊಸರು ಹಾಕ್ಕೊತಾರಾ?
ಹಾಂ ಹಾಂ, ನೀವು ಹೊರಗಡೆ ಹೋದ ಬೇಕನ್ನಲ್ಲ, ಪ್ರವಾಸಕ್ಕೆ ಹೋದಲ್ಲಿ.
ಹ್ಞೂ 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 ಹ್ಞೂ. ಹಾಂ, ಸಪ್ರೇಟ್ ಮೊಸರು ಇಟ್ಕೊಂಡು ಅದ್ರ ಜೊತೆ ತಿನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ, ಈಗ ನಾವೆಲ್ಲೋ ಮಾಡಿರ್ತೀವಿ, ನಾಳೆ ಒಂದು ದಿವಸ ಊರಿಗೆ ಹೋಗಿ ನಾಡ್ದು ಬರ್ತೀವಿ, ಯಪ್ಪ ಮತ್ತೆ ಬಂದು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಮಾಡಿ ಅಂದಾಗ ಅದನ್ನು ಮಾಡಿಟ್ಟಿತ್ತು ಅಂತಂದರೆ ಇಲ್ಲಿ ಏನಾಗುತ್ತೆ ಅಂದರೆ ನಾವು ಅದನ್ನು ಮೊಸರು ಹಾಕ್ಕೊಂಡು ತಿನ್ಬೋದು, ಇಟ್ಟೋಗ್ಬೋದು ಅಂತ ನಾನು ಹಂಗೆ ಮನೆಯಲ್ಲಿ ರೆಡಿ ಇರುತ್ತಲ್ಲ, ಮತ್ತು ಮೊಸರು ಜೊತೆಗೆ ನಾವು ಇನ್ನೊಂದು ಬೌಲ್ ಕೊಡಿ, ಅದು ಬೇಯಿಸೋಕ್ಕೆ, ಇದನ್ನು ಬೇಯೋಕ್ಕಿಡೋಕ್ಕೆ ಅದರಲ್ಲಿ ಇಟ್ಬಿಡ್ತೀನಿ ಇದೆಲ್ಲ.
Okay okay. ಹ್ಞೂ ಹ್ಞೂ ಹ್ಞೂ. ಯಾರು ಮಾಡ್ತಾರೆ ಅಂತ ಬೇಜಾರಾಗತ್ತೆ. ಹ್ಞೂ ಹ್ಞೂ. ಬೇಗ ಆಗತ್ತೆ, ಮೊಸರು ಜೊತೆ ತಿನ್ಬೋದು ಅಂತ. ಹ್ಞೂ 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 ಹ್ಞೂ. ಇನ್ನೊಂದು ಬೌಲ್ ಬೇಕಾ ಬೇಯಿಸೋದಕ್ಕಾ? ಹ್ಞೂ, ಇದು ಇಟ್ಕೊಂಬಿಡ್ತೀರಾ? ಸರಿ ಸರಿ.
ಹಾಂ,
ಹ್ಞೂ ಹ್ಞೂ. ಸೊ ಇದನ್ನೆಲ್ಲ ಸ್ಟಫ್ ಮಾಡಿ ಇಟ್ಕೊಂಡು ಒಟ್ಟಿಗೆ ಬೇಯಿಸೋಣ ಅಂತ ಹೇಳಿದ್ರಲ್ಲ?
ಅದಕ್ಕೆ ನಾವು ಇಟ್ಟು ಬೇಯಿಸೋಣ ಅಂತ ಹೇಳಿದೆ. ಕೈ ಇದು ಆಗಿರುತ್ತಲ್ಲ, ಅದಕ್ಕೆ ಎರಡೂ ಸೇರಿ
ಓಕೆ, ಹೌದೌದು, ಸರಿ, ಓಕೆ. ಈಗ ಇದನ್ನು ಎಲ್ಲ ಸ್ಟಫ್ ಮಾಡಿ ಇಟ್ಟಿದ್ದೀರಲ್ವಾ, ಮಸಾಲೆನ ತುಂಬಿದ್ದೀರಾ?
ತುಂಬ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಹುರಿಯೋಕೆ ಹಾಗೆ ಇಟ್ಟಿದ್ದೀನಿ.
ಓಕೆ,
ಇದನ್ನು ನೀರು ಹಾಕ್ಬಿಟ್ಟು ಉಳಿದ ಮಸಾಲೆ ಇರುತ್ತಲ್ಲ ಅದನ್ನು ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಬೇಯೋಕ್ಕಿಡೋದು.
ಇತ್ತು, ಹೌದು. ಈರುಳ್ಳಿ ಹಾಕಿ ನೀರು ಹಾಕಿ ಅದನ್ನು ಓಕೆ, ಇದು ಯಾವುದು ದೊಣ್ಣೆಮೆಣಸಿನ್ಕಾಯಿಗೆ ಹಾಕಿಟ್ಟಿದ್ದೀರಾ.
ಈರುಳ್ಳಿ ಹಾಕಿ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಹಾಂ, ಹಾಕಿಟ್ಟಿದ್ದೀನಿ.
ಈಗ ಬೇಕಿಡೋದೇನಾ?
ಈಗ ಬೇಯೋಕೆ ಇಡೋದು. ಹಾಂ, ಇದನ್ನು ಹುರಿಯೋಣ.
ಓಕೆ, ಇಟ್ಬಿಡಿ. ಹ್ಞೂ, ಒಲೆ ಹಚ್ಕೊಂಬಿಡಿ.
ಇದನ್ನು ಈಗ ಬೇಯೋಕೆ ಇಟ್ಬಿಡ್ಲಾ?
ಸರಿ ಸರಿ. ಹ್ಞೂ, ತಗೊಳ್ಳಿ.
ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಡೋಣ ಇದಕ್ಕೆ.
ಹ್ಞೂ, ಇದಕ್ಕೆ ಎಣ್ಣೆ ಹಾಕ್ತೀರಾ?
ಸ್ವಲ್ಪ ಮೇಲೆ ಹಾಕಿದರೆ ಏನೋ ಒಂಥರ ಟೇಸ್ಟ್ ಬರುತ್ತೆ.
ಹಾಂ ಹಾಂ, Okay okay. ಇದಿವಾಗ ಎಣ್ಗಾಯಿ ಅಲ್ವಾ, ಎಣ್ಣೆ ಬೇಕೇ ಬೇಕು ಜಾಸ್ತಿನೇ.
ಒಗ್ಗರಣೆ ಹಾಕಲ್ವಲ್ಲ, ಹಾಗೇನಲ್ಲ, ಖಾರ ಇರುತ್ತೆ ಅಂತೇಳಿ. ಆಮೇಲೆ ಎಣ್ಣೆ ಒಗ್ಗರಣೆ ಹಾಕಲ್ಲಲ್ಲ ಸತ್ಯ, ಅದಕ್ಕೆ ಒಂದು ಸ್ವಲ್ಪ ಅದು ಬದನೆಕಾಯಿಗೆ,
ಓಕೆ ಓಕೆ. ಹ್ಞೂ ಹ್ಞೂ. ಹಾಂ, ಒಗ್ಗರಣೆ ಬದಲು ಇಲ್ಲ ಇಲ್ಲ, ಎಣ್ಗಾಯಿ ಅಂದಾಗ ನಾನು ನೋಡಿದ್ದೀನಿ ಸ್ವಲ್ಪ ಬದನೆಕಾಯಿಗೆ ಎಣ್ಣೆ ಜಾಸ್ತಿನೇ ಇರುತ್ತೆ.
ಇದಕ್ಕೂ ಎಣ್ಣೆ ಹಾಕ್ಕೊಂಡ್ಬಿಡೋಣ.
ಒಲೆ ಹಚ್ಕೊಂಬಿಡಿ, ಎಣ್ಣೆ ಹಾಕ್ಕೊಂಬಿಡಿ.
ಹಾಂ, ಹಚ್ಕೊ.
ಹಾಂ ಸರಿ. ಇದನ್ನ ನೀವು ಸಾಧಾರಣ ಒಂದು 3-4 ದಿನ ಇಡ್ಬೋದು ಅಂತ ಹೇಳಿದ್ರ ಅಲ್ವಾ?
ಹೌದು ಹೌದು ಹೌದು, 3-4 ದಿನ ಪ್ರವಾಸಕ್ಕೆ ಹೋದಾಗೂ ತೊಗೊಂಡು ನೀರು ಅಂದರೆ ಹುಣಸೆ ರಸ ಅಷ್ಟೇ ಹಾಕಿದ್ದೀನಿ.
ಯಾಕಂದರೆ ಫುಲ್ಲು ಡ್ರೈ ಆಗೇ ಮಾಡಿದ್ದೀರಾ, ನೀರು ಹಾಕಿಲ್ಲ. ಹ್ಞೂ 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 ಹ್ಞೂ. ಏನಾದರೂ ಮುಚ್ಚೋಕ್ಕಿದೆಯಾ?
ಇದಕ್ಕೆ ಮುಚ್ಚಕ್ಕೆ ಕೊಡಿ.
ಸುಮಾರು ಎಷ್ಟೊತ್ತು ಬೇಕಾಗ್ಬೋದು ಬೇಯೋದಕ್ಕೆ?
ಬೇಯೋದಕ್ಕೆ ಒಂದು 10 ನಿಮಿಷ ಆಗ್ಬೋದು ಸಾಕು.
10 ನಿಮಿಷ ಸಾಕಾಗತ್ತಾ? ಓಕೆ, ಇದಕ್ಕೆ ಬೇಡವಾ? ಅದು ಹಾಗೆ, ಯಾಕಂದರೆ ಡ್ರೈ ಅಲ್ಲೇ ಮಾಡೋದು.
ಇದೇನು ಬೇಡ, ಸ್ವಲ್ಪ ಒಂದು ಚುಂಚಿಗೆ ಏನಾದರೂ ಕೊಡಿ ಕೈ ಆಡೋಕ್ಕೆ.
ಓ, ಅದನ್ನು ಹುರಿತಾ ಇರಬೇಕಾ?
ಹುರಿತಾ ಇರಬೇಕು, ಸುತ್ತಲೂ ಇದು ಆಗ್ಬೇಕಲ್ಲ.
ಸಾಕಾ ಇದು? ಹ್ಞೂ ಹ್ಞೂ ಹ್ಞೂ.
ಇಲ್ಲ ಸ್ವಲ್ಪ ದೊಡ್ಡದಿದೆ, ದೊಡ್ಡದು ಕೊಡಿ, ನನಗೆ ಕೈಗೆ ಜಳ
ದೊಡ್ಡದೇ ಕೊಡ್ಲಾ? ಹ್ಞೂ ಹ್ಞೂ, ಬಿಸಿ ಆಗತ್ತೆ, ಹೌದು. ಹ್ಞೂ ಸರಿ. ಅವಾಗ ಮಾತಾಡ್ತಾ ಇದ್ವಿ, ನೀವು BASAVANNA ನವರ ವಚನ ಅಂದರೆ ಅವರ ತತ್ವ ವಿಚಾರಗಳನ್ನ, ವಚನಗಳನ್ನ ಬೇರೆ ಬೇರೆ ಏನದು ಕಾರ್ಯಕ್ರಮದ ಮುಖಾಂತರ ಸಮಾಜಕ್ಕೆ ಎಲ್ಲ ತಲುಪಿಸಿದೆ ಹೋಗೋದು.
ಮುಖಾಂತರ ಹಳ್ಳಿಗಳಿಗೆಲ್ಲ ಹೋಗೋದು, ಪಟ್ಟಣಗಳಿಗೂ ಹೋಗೋದು, ದಾವಣಗೆರೆ ಅಂತ ಸಿಟಿ, ರಾಯಚೂರು, ಗುಲ್ಬರ್ಗ, ಯಡಿಯೂರು, ಈ ಥರ ಎಲ್ಲ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್. ಕರ್ನಾಟಕದಾದ್ಯಂತ ಎಲ್ಲ ಕಡೆ ಹೋಗಿದ್ದೀರಾ?
ದಾದ್ಯಂತ ನಾವು ಹೋಗಿರ್ತೀವಿ. ಏನು ದೊಡ್ಡ ಕಲಾವಿದರಲ್ಲ, ಮತ್ತು ಎಲ್ಲ ಮನೆಯಲ್ಲಿ ಗೃಹಿಣಿಯರೇ ಎಲ್ಲ ಮನೆ ಕೆಲಸ ಮಾಡಿಕೊಂಡು, ಶ್ರೀಮಂತ ವರ್ಗದವರು ಇರ್ಬೋದು, ಬಡ ವರ್ಗದವರು ಇರ್ಬೋದು, ಇಲ್ಲಿ ನಮ್ಮಲ್ಲಿ ಸಮಾನತೆ.
ಹೋಗಿ. ಹ್ಮ್ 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 ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್. ಹಾ, ಹೌದೌದು. ಅಲ್ಲ, BASAVANNA ನವರ ತತ್ವನೇ ಹಾಗೆ.
ಬಸವಜ್ಯೋತಿ ಮಹಿಳಾ ಮಂಡಲ ಅಂತ ಇದೆ. ಆ ತತ್ವವನ್ನು ಇಲ್ಲಾದರೂ ಸ್ವಲ್ಪ ಅಳವಡಿಸ್ಕೊಂಡಿದ್ದೀವಿ ನಾವು ಎಲ್ಲರಲ್ಲೂ ಸಮಾನತೆಗೆ.
ಹ್ಮ್ ಹ್ಮ್ ಹಾ ಹಾ ಅವ್ರ ಹಾಗೆ ಸಮಾನತೆ, ಹೆಣ್ಣು ಗಂಡು, ಆಮೇಲೆ ಜಾತಿ ಭೇದ ಅದ್ರ ಬಗ್ಗೆ ಎಲ್ಲ ಸಮಾನತೆನೇ ಹೇಳಿದವರು.
ಆ ರೀತಿ. ಹಾಂ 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 ಎಲ್ಲ ಒಂದು. ಹೌದು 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 ಹೌದು.
ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ವಚನ ಒಂದು ಹೇಳ್ತೀರಾ?
ಹೌದಾ? ಹಾಂ, ಆಯಿತು. ಸೂರ್ಯನುದಯತ ವರೆಗೆ ಜೀವಾಳ, ಸೂರ್ಯನುದಯತ ವರೆಗೆ ಜೀವಾಳ, ಚಂದ್ರನುದಯ ನೈ ದಿಲೆಗೆ ಜೀವಾಳ, ಚಂದ್ರನುದಯ ನೈ ದಿಲೆಗೆ ಜೀವಾಳ, ಸೂರ್ಯನುದಯತ ವರೆಗೆ ಜೀವಾಳ, ಕೂಪರಠಾವಿನಲ್ಲಿ ಕೂಟ ಜೀವಾಳ, ಕೂಪರಠಾವಿನಲ್ಲಿ ಕೂಟ ಜೀವಾಳ, ಒಲಿದಾಟವಿನಲ್ಲಿ ನೋಟ ಜೀವಾಳ, ಒಲಿದಾಟವಿನಲ್ಲಿ ನೋಟ ಜೀವಾಳ, ಕೂಡಲ ಸಂಗನ ಶರಣರ ಬರುವೆಮಗೆ ಪ್ರಾಣ ಜೀವಾಳ, ಪ್ರಾಣ ಜೀವಾಳ, ಪ್ರಾಣ ಜೀವಾಳ, ಪ್ರಾಣ ಜೀವಾಳ, ಸೂರ್ಯನುದಯತ ವರೆಗೆ ಜೀವಾಳ, ಚಂದ್ರನುದಯ ನೈದಿಲೆಗೆ ಜೀವಾಳ, ಸೂರ್ಯನುದಯತ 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 ವರೆಗೆ ಜೀವಾಳ.
ಬಹಳ ಸೊಗಸಾಗಿ ಹೇಳಿದ್ದೀರಾ.
ಶರಣು ಶರಣಾರ್ಥಿ.
ತುಂಬಾ ರಾಗ ತುಂಬಾ ಚೆನ್ನಾಗಿ ಈಗನೂ ಚೆನ್ನಾಗಿ ಹೇಳ್ತೀರಾ, ಖುಷಿ ಆಯ್ತು. ಇದು ಆಗಿದೆ ಇವಾಗ?
ಹಾಂ, ಆಗಿದೆ ಸತ್ಯ ಅವರೇ.
ಓಕೆ, ಆಫ್ ಮಾಡಿಬಿಡಿ ಹಾಗಾದರೆ.
ಆಫ್ ಮಾಡಿಬಿಡ್ಲಾ?
ಬೆಂದಿದೆ, ಕಲರ್ ಚೇಂಜ್ ಆಗಿದೆ, ಬೆಂದಿದೆ ಅಂತ ಗೊತ್ತಾಗಿದೆ.
ಎರಡು ಕಲರು ಚೇಂಜ್ ಆಗಿದೆ.
ಅದು ಕೂಡ ಆಗಿದೆ ಅಲ್ವಾ?
ಹಾಂ, ಬೆಂದಿದೆ.
ಸರಿ, ಓಕೆ.
ಇವಾಗ ಸ್ವಲ್ಪ
ಏನು ಬೇಕು
ಸರ್ವ್ ಮಾಡೋಕ್ಕೆ?
ಈಗ ಇದಕ್ಕೆ? ರುಚಿ ನೋಡೋದಕ್ಕೆ ನೀವು ಚಪಾತಿ ತಂದಿದ್ದೀರಾ ಅಲ್ವಾ?
ಹಾಂ, ಚಪಾತಿ ಇದರಲ್ಲೇ ಸ್ವಲ್ಪ ಒಂದು ಸ್ವಲ್ಪ ಒಂದು ಚಮಚ ಕೊಡಿ, ಸ್ಪೂನ್.
ಯೂಶ್ವಲ್ ಆಗಿ ಜೋಳದ ರೊಟ್ಟಿ ಜೊತೆ ಅಲ್ವಾ ಟೇಸ್ಟ್ ಮಾಡೋದಿದು?
ಪಲ್ಯ ಜೋಳದ ರೊಟ್ಟೆ ಜೊತೆ ತುಂಬ ತಿನ್ಬೋದು.
ಚಪಾತಿ ಜೊತೆನೂ ತಿನ್ಬೋದು. ಹ್ಮ್ ಹ್ಮ್ ಸೊ ಒಂದೇ ಮಸಾಲೆಯಲ್ಲಿ ಎರಡು ಬಗೆ ಮಾಡಿದ್ದೀರಾ, ಎರಡು ಥರದಲ್ವಾ?
ಇದು ಅದು ತಡೆಯೋದು ಎಲ್ಲಾದರೂ ಹೊರಗಡೆ ಪ್ರವಾಸಕ್ಕೆಲ್ಲ ಹೋಗ್ಬೇಕಾದ್ರೆ.
ಹ್ಮ್ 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 ಹ್ಮ್
ಆಮೇಲೆ ಇದು ಇನ್ನೊಂದು ಸ್ಪೂನ್ ಕೊಡಿ.
ನೀವು ಹೇಳೋದು ಇದನ್ನ ಒಂದು 4 ದಿನ ಇಟ್ಕೊಂಡು ತಿನ್ಬೋದು.
ಒಂದು ಸ್ವಲ್ಪ ಅಂದರೆ ಒಣ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಮೊಸರು ಜೊತೆಗೆ.
ಹೌದು ಹೌದು, ಡ್ರೈ ನೀರು ಹಾಕದೆ ಬೇಯಿಸಿದ್ದೀರಾ.
ಈಗ ಹೊರಗಡೆ ಹೋದ ಮೊಸರಂತೂ ಸಿಕ್ಕೇ ಸಿಗುತ್ತಲ್ವಾ, ಅದಕ್ಕೋಸ್ಕರ ನಾವು ಮೊಸರು ಒಂದು ಸ್ವಲ್ಪ ಮೊಸರು ಕೊಟ್ಬಿಡಿ, ಹಾಕ್ತೀನಿ, ತಂದಿದ್ದೀನಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಸರಿ. ಈ ಡ್ರೈ ಇರೋದಕ್ಕೆ ಮೊಸರು ಜೊತೆ ಅದು ಒಂದು ಒಳ್ಳೆಯ ಕಾಂಬಿನೇಷನ್ನು ಅಂತ.
ಹಾಂ, ಒಂದು ಸ್ವಲ್ಪ ಚೆನ್ನಾಗಿ ಬೇಕಾದ್ರೆ ತಿನ್ಬೋದು, ಬೇಡ ಅಂದರೆ ಹಾಗೇನು ತಿನ್ಬೋದು.
ಹ್ಮ್ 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 ಹೌದೌದು.
ನಿಮಗೆ ಸ್ವಲ್ಪ ರಸದಂಗೆ ಬೇಕಪ್ಪ ಅಂದರೆ ಸ್ವಲ್ಪ ಮೊಸರು ನೋಡಿ, ನಿಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ನೀವು ತಿನ್ಬೋದು.
ಹ್ಮ್ ಸರಿ. ಯಾವ ಥರ ಒಂಥರ 3 ವೆರೈಟಿ ಮಾಡಿಬಿಟ್ಟಿದ್ದೀರಾ.
ಸ್ವಲ್ಪ ವಿಭೂತಿ ಕೊಡಿ, ಅಂದರೆ ಮಾಡಿದ ಅಡುಗೆ ಪ್ರಸಾದ ಆಗುತ್ತೆ.
ಹ್ಮ್
ಮೊದಲನೇದು ಪದಾರ್ಥ, ಪದಾರ್ಥ ಹೋಗಿ ಪ್ರಸಾದ ಆಗಬೇಕು ಅಂದರೆ ನಾವಲ್ಲೇ ಭಸ್ಮಧಾರಣೆ.
ಅಂದರೆ ಪರಮಾತ್ಮನ ಸ್ಮರಣೆಯೊಂದಿಗೆ ಓಂ ನಮಃ ಶಿವಾಯ, ಭಗವಂತನೇ ಇದೆಲ್ಲದೂ ಕೂಡ ನಿಂದೇನಪ್ಪ, ನಂದೇನೂ ಇಲ್ಲ.
ಅರ್ಪಣೆ ಮಾಡೋದು.
ಅರ್ಪಣೆ, ಭಗವಂತನ ಸ್ಮರಣೆನೂ ಆಯಿತು, ಅರ್ಪಣೆನೂ ಆಯಿತು.
ಹ್ಞೂ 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 ಹ್ಞೂ
ಈಗ ಪ್ರಸಾದ ಆಯಿತು. ಇದು ಒಂದು ಹೊಸ ರುಚಿ, ನಿಮ್ಮ ಕಡೆ ಹೊಸ ರುಚಿ, ನಮ್ಮ ಕಡೆಗೆಲ್ಲ ಹಳೇದೆ. ನೋಡಿಬಿಟ್ಟು ಹೇಗಾಗಿದೆ ಅಂತ ಹೇಳಿ ಸತ್ಯಶ್ರೀ ಅವರೇ.
ಓಕೆ, ಖಂಡಿತ ಹೇಳ್ತೀನಿ.
ತಗೊಳ್ಳಿ.
ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯಿ ಅಂತ ಹೇಳಿದ್ರಲ್ವಾ?
ಎಣ್ಣೆಗಾಯಿ, ಎಣ್ಣೆಗಾಯಿ
ಓಕೆ, ಅದು ಒಂದೇ ಮಸಾಲೆಯಲ್ಲಿ ಎರಡು ವೆರೈಟಿ ಮಾಡಿಬಿಟ್ಟಿದ್ದೀರಾ.
ಎರಡು, ಆದರೆ ಟೇಸ್ಟ್ ಚೇಂಜ್ ಇರುತ್ತೆ. ಎರಡು ಸಲ ತಗೊಳ್ಳಿ, ಎರಡು ತುತ್ತು.
ಓಕೆ. ಓಕೆ, ಅದು ಎರಡು ಡೆಫಿನೆಟಾಗಿ ನೋಡೇ ನೋಡ್ತೀನಿ.
ಹಾಂ ಹಾಂ ನೋಡಿ.
ಅದು ಎಣ್ಗಾಯಿ ಅಂದರೆ ನಂದು ಭಾಳ ಫೇವ್ರೆಟ್ ಕೂಡ.
ಹೌದಾ?
ಓಕೆ, ಇದು ಸ್ವಲ್ಪ ಬಿಸಿ ಇದೆ, ಪರವಾಗಿಲ್ಲ, ಮಸಾಲೆ ನೋಡೋಣ.
ಹಾಂ, ಇರಲಿ ಇರಲಿ, ಇಲ್ಲ ಎಲ್ಲ ರುಚಿ ಇರುತ್ತೆ ತಗೊಳ್ಳಿ, ಖಾರ ಬಿಟ್ಟಿರುತ್ತೆ ಅದರಲ್ಲಿ.
ಭಾಳ ಚಲೋ ಐತ್ರಿ ನಿಜವಾಗ್ಲೂ.
ನಿಜವಾಗ್ಲೂ ಏನ್ರಿ ಪಲ್ಯ ತಿಂದ ತಕ್ಷಣ ನಮ್ಮ ಭಾಷೆನೇ ಮಾತಾಡಕತ್ತಿರಲ್ಲ.
ಅದು ಆಡ್ಸತ್ತೆ ನೋಡಿ, ನಾನು ಉತ್ತರ ಕರ್ನಾಟಕ ಶೈಲಿ ತಿಂಡಿ ಏನದು ಅಡುಗೆ ತಿಂದ್ಬಿಟ್ರೆ ಅದೇ ಥರನೇ ಆಗ್ತಾ ಇದೆ.
ಅದೇ ಅದೇ, ಇದೊಂದು ನೋಡಿಬಿಡಿ,
ಇದು ಈ ಥರ ಸ್ವಲ್ಪ ಅದು ಸ್ವಲ್ಪ ಬಿಸಿ ಇದೆ, ಆದರೆ ಪರವಾಗಿಲ್ಲ, ಮಸಾಲೆನೇ ಹೇಳ್ತಾ ಇದೆ ಚೆನ್ನಾಗಿದೆ ಅಂತ.
ಸ್ವಲ್ಪ ಕಾಯಿ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಅಷ್ಟೇನು ಬಿಸಿ ಇತ್ತು. ಹೌದಾ?
ಇದು ಕೂಡ ಅದ್ಭುತವಾಗೇ ಮಾಡಿದ್ದೀರಾ. ಒಂದೇ ಮಸಾಲೆ ಆದರೂ ಬೇರೆ ರುಚಿ ಇದೆ ನಿಜವಾಗ್ಲೂ.
ಬೇರೆ ಬೇರೆ ಥರ ಬರುತ್ತೆ ಇದರಲ್ಲಿ,
ಒಂದೇ ಮಸಾಲೆ ಹಾಕ್ಬಿಟ್ಟು ಎರಡು ಬೇರೆನೇ ಮಾಡಿದ್ದೀರಾ ಅದು.
ಬೇರೆ
ಮತ್ತು ಇದು ಸ್ವಲ್ಪ ಖಾರ ಖಾರ ಇರೋದ್ರಿಂದ ಮೊಸರು ಒಳ್ಳೆ ಕಾಂಬಿನೇಷನು.
ಮೊಸರು ಇರೋದ್ರಿಂದ.
ಎರಡು ಅದ್ಭುತವಾಗಿ ಮಾಡಿದ್ದೀರಾ. ಎಷ್ಟೊಂದು 4-5 ವೆರೈಟಿ ಎಣ್ಗಾಯಿ ಟೇಸ್ಟ್ ನೋಡಿದ್ದೀನಿ, ಇದು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹೌದೌದು, ಇದೆ.
ಇದು ಇನ್ನೂ ಒಂದು ವಿಭಿನ್ನವಾಗಿದೆ, ವಿಶಿಷ್ಟವಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಳ್ಳೆಯ ಒಂದು ಉತ್ತರ ಕರ್ನಾಟಕ ಶೈಲಿಯ ದೊಡ್ಡಮೆಣಸಿನ್ಕಾಯಿ ಎಣ್ಗಾಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ. ತಮಗೆ ಧನ್ಯವಾದಗಳು.
ಶರಣು ಶರಣಾರ್ಥಿ ಸತ್ಯಶ್ರೀ ಅವರೇ, ಈ ಒಂದು ಬಸವ ಚಾನಲ್ನಲ್ಲಿ ನಮಗೆ ಪ್ರಸಾದ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಬಸವ ಚಾನಲ್ಗೂ ಕೂಡ ಧನ್ಯವಾದಗಳು. ತುಂಬ ಚೆನ್ನಾಗಿ ಬರ್ತಾ ಇದೆ ಬಸವ ಚಾನಲ್ಲು, ಖಾನಾವಳಿ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು. ನಿಮಗೆ ಅನಂತ ಅನಂತ ಮತ್ತು ಧನ್ಯವಾದಗಳು ಎಲ್ಲ ನಿಮ್ಮ ಒಂದು ಈ ಬಳಗಕ್ಕೆ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯನ್ನ ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.